ಚಿಕ್ಕಮಗಳೂರು ಅಂದ ತಕ್ಷಣ ನಿಮಗೆಲ್ಲ ಜ್ಞಾಪನ ಆಗೋದೇನು? ಇಲ್ಲಿನ ಒಂದು ಹಸಿರು ರಮಣೀಯವಾದ ಸೌಂದರ್ಯದ ನೈಸರ್ಗಿಕ ಪ್ರಕೃತಿ, ಇಲ್ಲಿ ನಾವು ಕಾಫಿ ಬೆಳೆಗಾರಿಕೆ ಹಾಗೂ ಕೃಷಿ ಹಾಗೂ ಇಲ್ಲಿ ನಾವು ಹೇಗೆ ಪ್ರಕೃತಿ ಜೊತೆಗೆ ಸಾಮರಸ್ಯದಿಂದ ಇರ್ತೀವಿ ಅನ್ನೋ ವಿಚಾರ ನಮ್ ತಲೆಗೆ ಬರುತ್ತೆ. ಯಾಕೆ ಅಂದ್ರೆ ನಾವು ಕಾಫಿ ನಾಡಿಗರು. ಇಲ್ಲಿ ಏನೇನೆಲ್ಲ ಬೆಳೆದಿದ್ದೀರಾ ಸರ್ ಅಂದಾಜು?
ಇಲ್ಲಿ ಮುಖ್ಯವಾದ್ದು ಅಡಿಕೆ, ಆಮೇಲೆ ಎರಡನೇ ಬೆಳೆ ಕಾಫಿ, ಆಮೇಲೆ ಒಳಗಡೆ ಎಲ್ಲ ಬಾಳೆ ಇದೆ, ಕೋಕೋ ಇದೆ.
ಹ್ಮ್ ಹ್ಮ್
ಪುರಾತನ ಕಾಲದಿಂದನೂ ಸಾವಯವ ಮತ್ತು ಸಹಜ ಕೃಷಿನೇ ಮಾಡ್ತಾ ಬಂದಿದ್ದು. ಯಾವಾಗ ಹಸಿರು ಕ್ರಾಂತಿ ಬಂತು, ಹಸಿರು ಕ್ರಾಂತಿ ಬಂದ್ಮೇಲೆ ನಮ್ಮ ಟ್ರೆಡಿಷನಲ್ ಮೆಥಡ್ ಎಲ್ಲ ಹಾಳಾಗಿ ಹೋಗ್ಬಿಟ್ಟು ಕೆಮಿಕಲ್ ಫಾರ್ಮಿಂಗು ವಿಜೃಂಭಿಸ್ತಾ ಬಂತು. ಮಿರಾಕಲ್ ಡೆವಲಪ್ಮೆಂಟ್ ಆಗುತ್ತೆ ಅಂದರೆ ನೋಡಿ ಇಲ್ಲಿ, ನೋಡಿ ಇಲ್ಲಿ, ಇಲ್ಲಿ ಆ ಮಿರಾಕಲ್ ಡೆವಲಪ್ಮೆಂಟ್ ಆಗಿದೆ. ನೋಡಿ ಇಲ್ಲಿ ಹುಳ ಹುಪ್ಪಟೆಗಳು, ಸಾಕಷ್ಟು ಹುಳ ಹುಪ್ಪಟೆಗಳು, ಸಣ್ಣವು ದೊಡ್ಡವು, ಇವೆಲ್ಲ ಓಡಾಡ್ತವೆ, ಇವೆಲ್ಲ ವಾಸಸ್ಥಾನ ಮಾಡ್ಕೊಂಡಿರ್ತವೆ.
ಹ್ಮ್ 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 ಬಹುಶಃ ಇವತ್ತಿನ ಕೃಷಿ ವರ್ಗ ಯಾಕೆ ಅಂದ್ರೆ ಒಂದು ನೆಗೆಟಿವ್ ಫೇಸ್ ಅಲ್ಲಿ ಇದೆ ಅಂದ್ರೆ ಅದು ಕಷ್ಟ ಆಗಿದೆ ಅಂದ್ರೆ ಈ ಒಂದು
ಈಗ ಕೆಮಿಕಲ್ ಫಾರ್ಮಿಂಗ್ನಿಂದನೇ ಇಷ್ಟೆಲ್ಲ ಆಯ್ತು. ಆರ್ಗ್ಯಾನಿಕ್ ಮ್ಯಾಟ್ರ್ ಯಾವಾಗ ಸ್ಟೋರೇಜ್ ಆಗಿ ಅಲ್ಲಿ ರಿಚ್ ಆಯಿತು, ಅವಾಗ ನ್ಯೂಟ್ರಿಯೆಂಟ್ಸ್ ಕೊರತೆ ಇನ್ ಲೈಫ್ ಲಾಂಗ್ ಆಗಲ್ಲ. ಇಡೀ ಕರ್ನಾಟಕ ನಾನು ಸುತ್ತಿದಾಗ ನೆಗೆಟಿವ್ ಪಾಯಿಂಟ್ಸ್ ಬಗ್ಗೆನೇ, ನೆಗೆಟಿವ್ ಥಾಟ್ಸೇ ಕೃಷಿ ಬಗ್ಗೆ ವ್ಯಕ್ತವಾಗ್ತಾ ಇದ್ದು. ಇದೆಲ್ಲದು ಬಿದ್ದು ಕರಗುತ್ತಲ್ಲ, ಈ ಕರಗಿದ್ದೇ ಆ ಬಯೋಮಾಸು, ಆ ಬಯೋಮಾಸೆ ಆರ್ಗ್ಯಾನಿಕ್ ಕಾರ್ಬನ್ನ ಕನ್ವರ್ಟ್ ಆಗುತ್ತೆ. ಅಗ್ರಿಕಲ್ಚರ್ ಯೂನಿವರ್ಸಿಟಿಗಳು ಮತ್ತು KVKಗಳು ಮತ್ತು ಇಲಾಖೆಗಳಿಗೆಲ್ಲ ಏನಾಗಿದೆ ಅಂದರೆ, ಕೆಮಿಕಲ್ ಫಾರ್ಮಿಂಗ್ ಬಿಟ್ಟರೆ ಬೇರೆ ಮೆಥಡ್ಸ್ ಬಗ್ಗೆ ಅವರಿಗೆ ಗಂಧ ಗಾಳಿ ಗೊತ್ತಿಲ್ಲ. ರೈತ ಸ್ವಾವಲಂಬಿಯಾಗಿ ಬದುಕಬೇಕು ಅಂತಂದ್ರೆ ಬರೀ ನೈಸರ್ಗಿಕ ಕೃಷಿ ಅಂತಂದ್ರೆ ಅದೊಂದು ಬರೀ ಕೃಷಿ ಮೆಥಡ್ ಅಲ್ಲ, ಅದೊಂದು ಆಧ್ಯಾತ್ಮಿಕತೆ. ಅದು ನನ್ನ ಲೈಫಿನ ಟರ್ನಿಂಗ್ ಪಾಯಿಂಟು. ಆ ದನ ಕಾಯಕ್ಕೆ ನನ್ನ ನಚಿಸಿದ್ದೆ ಟರ್ನಿಂಗ್ ಪಾಯಿಂಟ್. 1250 ಲೀಟರ್ ಜೀವಾಮೃತ ರೆಡಿ ಆಗುತ್ತೆ. 60 kg ಸಗಣಿ, 60 ಲೀಟರ್ ಗಂಜಲ, 12 kg ಕಪ್ಪು ಬೆಲ್ಲ, 12 kg ದ್ವಿದಳ ಧಾನ್ಯದ ಹಿಟ್ಟು, ಒಂದು ಬೊಕ್ಸೆ ಮಣ್ಣು ಹಾಕಿದೀವಿ.
ಈ ತರ ಒಂದು ಎಕ್ಸ್ಪೆರಿಮೆಂಟ್ ಸರ್ ನಾರಾಯಣಪುರ ಸರ್ ಅವ್ರು ಮಾಡಿದ್ದಾರೆ, ನಮಗೆಲ್ಲ ಅದೊಂದು ಸ್ಫೂರ್ತಿ.
ಒಂದು 100 ಗಿಡ ಒಬ್ಬ ರೈತ, ಬಡ ರೈತ ಹಾಕ್ಯಂಡ ಅಂತಂದ್ರೆ ಅಲ್ಲಿಗೆ 5 ಲಕ್ಷ ರೂಪಾಯಿ ದುಡ್ಡು ಸಿಗುತ್ತೆ.
ಅಲ್ಲೇ ಯಾರ